Hey guys, welcome to Vedanth Pathashale. ನಮ್ಮ vedanth Pathashale YouTube ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅಂತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆಗ ನಮ್ಮ ಚಾನಲ್ನ ಕಡೆಯಿಂದ ಅಪ್ಲೋಡ್ ಮಾಡುವ ಎಲ್ಲ ಸೆಷನ್ಸ್ ನಿಮಗೆ ನೋಟಿಫೈ ಆಗುತ್ತೆ. ಎಲ್ಲ ಪಿ ಎಸ್ ಐ ವಿದ್ಯಾರ್ಥಿಗಳು ಈಗ ಬಹಳ ಖುಷಿ ಪಡುವಂಥ ಸಮಯ. ಯಾಕೆ ಅಂತಂದರೆ ಫೈನಲಿ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ರಿ ಅಲ್ವಾ, ಫೈವ್ ಫಾರ್ಟಿ ಫೈವ್ ಎಕ್ಸಾಮ್ ಬೇಗ ನಡೀಲಿ, ಫೋರ್ not to exam ಕೂಡ ಬೇಗ ನಡೀಲಿ, ಸೊ that ನಾವು ಏನೆಲ್ಲ ಅಂದ್ಕೊಂಡಿದ್ದೀವಿ, ನಮ್ಮ ಗೋಲ್ಸ್ ಏನಿದೆ ಅದನ್ನು ರೀಚ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ಬಹಳಷ್ಟು ಜನ ಕಾದಿದ್ರಿ. ಹೌದು, ನೀವು ಏನೆಲ್ಲ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಪರೀಕ್ಷೆಗೆ ಕಾಯ್ತಾ ಇದ್ರಿ, ಈಗ ಅದು ನಿಜ ಆಗ್ತಿದೆ. ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ದಿನಾಂಕದಂದು P S I five forty five exam ನಡೀತಾ ಇದೆ. ಇದೆಲ್ಲ ನಮಗೆ ಗೊತ್ತಿರುವಂಥ ವಿಷಯವೇ. ಹಾಗಾದರೆ ಈ ಪರೀಕ್ಷೆಯಲ್ಲಿ ಯಾವ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನು ನೀವು ನೆನಪಿಟ್ಕೊಳ್ಬೇಕು ಅನ್ನುವಂಥ ಕಂಟೆಂಟನ್ನು ಇವತ್ತು ನಿಮ್ಮ ಜೊತೆಯಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ತುಂಬ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಹಾಗೆ ಯಾರೆಲ್ಲ five forty five P S I ಎಕ್ಸಾಮ್ನ ನಾಳೆ ಬರೀತಾ ಇದ್ದಾರೆ ಅವರ ಜೊತೆಯಲ್ಲೂ ಕೂಡ ನಮ್ಮ ಈ ಸೆಷನ್ನ ತಪ್ಪದೇ ಶೇರ್ ಮಾಡಿ. ಇದರಲ್ಲಿ ನಾನು ನಿಮಗೆ ಕೆಲವು ಸಜೆಷನ್ಸ್ ಕೊಡ್ತೀನಿ, ಕೆಲವು ಟಿಪ್ಸ್ ಕೊಡ್ತೀನಿ. ಅದು ನಾಳೆ ನಿಮ್ಮ ಪರೀಕ್ಷೆಗೆ ನಿಮಗೆ ತುಂಬ ಸಹಾಯ ಮಾಡುತ್ತೆ. ಮೊದಲನೇದಾಗಿ, you have to plan your time. ನೋಡಿ, ನಿಮಗೆ ಗೊತ್ತಿರೋ ಹಾಗೆ ನಿಮ್ಮ ಪರೀಕ್ಷೆ ನಡೆಯುವಂಥದ್ದು ಒಂದೂವರೆ ಗಂಟೆ, ಅಂದರೆ ತೊಂಬತ್ತು ನಿಮಿಷಗಳ ಕಾಲ ನಿಮ್ಮ ಪರೀಕ್ಷೆ ಅನ್ನೋದು ನಡೆಯುತ್ತೆ ಅಲ್ವಾ? ಅದಕ್ಕೆ ಅನುಗುಣವಾಗಿ ಕೊಟ್ಟಿರುವಂತಹ ನಾಲ್ಕು ಪ್ರಶ್ನೆಗಳನ್ನ ನೀವು ಬರಿಬೇಕಾಗತ್ತೆ. ಎರಡು ಟ್ರಾನ್ಸ್ಲೇಷನ್, ಒಂದು ಪ್ರಿಸಿ ರೈಟಿಂಗ್, ಹಾಗೆ ಒಂದು ಎಸ್ಸೆನ ನೀವು ಬರಿಬೇಕಾಗತ್ತೆ. ಯಾವ ಪ್ರಶ್ನೆಯನ್ನು ಕೂಡ ನೀವು ಬಿಟ್ಟು ಬರಬಾರ್ದು. You have to be very careful while ticking the answers. M C Qs ಇರುತ್ತೆ, ತುಂಬ ಜನ ಏನು ಮಾಡ್ತೀರಾ, ಕನ್ಫ್ಯೂಷನ್ ಮಾಡ್ಕೊಂಡು ಬಿಡ್ತೀರಾ. ಆ ಮಿಸ್ಟೇಕನ್ನು, ಆ ತಪ್ಪನ್ನು ಈ ಸಾರ್ತಿ ಮಾಡಬೇಡಿ. ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ ಅದನ್ನು ಗಮನ ಇಟ್ಟು ಓದಿ, ಸೊ that ಇದು ನಿಮಗೆ ಮುಂದೆ ತುಂಬ ಹೆಲ್ಪ್ ಆಗುತ್ತೆ. ಯಾವಾಗ ನೀವು ಗಮನ ಇಟ್ಟು ಓದಿದಾಗ ಪ್ರಶ್ನೆಯನ್ನ ನೀಟಾಗಿ ಅಟೆಂಡ್ ಮಾಡ್ತೀರಾ, ಒಳ್ಳೆ ಅಂಕಗಳು ಕೂಡ ಅದರಿಂದ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈಗ ನೀವು ಕೊಟ್ಟಿರುವಂಥ ಇನ್ಸ್ಟ್ರಕ್ಷನ್ಸ್ ಅನ್ನ ಗಮನ ಇಟ್ಟು ಓದ್ತಾ ಇದ್ದೀರಾ ಅಂತಿದ್ದಲ್ಲಿ ಮುಂದೆ ನೀವು ಬೇಜಾರು ಪಡೋ ಹಾಗಿರೋದಿಲ್ಲ. ಹಾಗಾಗಿ ಕೊಟ್ಟಿರುವಂಥ ಇನ್ಸ್ಟ್ರಕ್ಷನ್ಸ್ ಅನ್ನ ಗಮನ ಇಟ್ಟು ಓದಿ. ಟೈಮ್ ಕಡಿಮೆ ಇರುತ್ತೆ ಅನ್ನುವಂಥ ಟೆನ್ಷನ್ನಿಗೆ ಎಷ್ಟೊಂದು ವಿದ್ಯಾರ್ಥಿಗಳು ಕ್ವೆಶ್ಚನ್ಸ್ ಅನ್ನೇ ಬಿಟ್ಟು ಬಿಡ್ತೀರಾ. ಆ ತಪ್ಪನ್ನ ಮಾಡಬೇಡಿ. ಕ್ವೆಶ್ಚನ್ಸ್ ಎಲ್ಲ ಅಟೆಂಡ್ ಮಾಡಬೇಕು ಅನ್ನೋ ಭರದಲ್ಲಿ ಬೇಗ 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 ಕ್ವೆಶ್ಚನ್ ಪೂರ್ತಿ ಓದೋದೇ ಇಲ್ಲ, ಹಾಗೆ ಮುಂದಕ್ಕೆ ಹೋಗ್ಬಿಡ್ತೀರಾ. ಇದೆಲ್ಲವೂ ಕೂಡ ನೀವ್ ಏನ್ ಅನ್ಕೊಂಡಿದ್ದೀರಾ, ನಿಮ್ಮ ಏಮ್ ಏನಿದೆ, ನಿಮ್ಮ ಗೋಲ್ ಏನಿದೆ, ನಿಮ್ಮ ಗುರಿ, ಅದ್ರ ಹತ್ರ ಕರ್ಕೊಂಡು ಹೋಗೋದಕ್ಕೆ ಸಹಾಯ ಮಾಡ್ತಾ ಇಲ್ಲ. ಹಾಗಾಗಿ ಸಮಯ ಕಡಿಮೆ ಇದೆ, I agree, but ಪ್ರತಿಯೊಂದು ಪ್ರಶ್ನೆಯನ್ನು ಕೂಡ ನೀವು ಅಟೆಂಡ್ ಮಾಡ್ಬೇಕಿರತ್ತೆ. ಇದನ್ನ ನೀವು ತುಂಬಾ ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು.
And you have to outline your answers. ಇದು ನಿಮಗೆ ಪ್ರಿಸಿ ರೈಟಿಂಗ್ ಮತ್ತೆ ಎಸ್ಸೆಗೆ ತುಂಬಾ ಸಹಾಯ ಮಾಡುತ್ತೆ. ಏನು ಔಟ್ಲೈನ್ ಅಂತ ಅಂದ್ರೆ, ನಾನು ಆಲ್ರೆಡಿ ನಿಮಗೆ ವಿಷಯಗಳಿಗೆ ಸಂಬಂಧಿಸಿದ ಹಾಗಿನ ತರಗತಿಗಳನ್ನೆಲ್ಲ ಮಾಡಿಕೊಟ್ಟಿದ್ದೀನಿ ಅಲ್ವಾ. ಪ್ರಿಸಿ ಬರಿತಾ ಇದ್ದೀರಾ ಅಂತದಲ್ಲಿ ಗಮನದಲ್ಲಿ ಇಟ್ಕೊಳ್ಳಿ, ಯಾವ ಪ್ರಶ್ನೆ ಇದೆ ಆ ಪ್ರಶ್ನೆಗೆ ಸೂಕ್ತವಾಗಿ ಹೇಗೆ ನೀವು ಉತ್ತರವನ್ನ ಬರಿತಾ ಇದ್ದೀರಾ. ಆ ಪ್ರಶ್ನೆಯನ್ನ ಬಿಟ್ಟು ಇನ್ನೇನೋ ನೀವು ಉತ್ತರವಾಗಿ ಬರಿಬಾರ್ದು. ಎಸ್ಸೆ ಟಾಪಿಕ್ ಚೂಸ್ ಮಾಡಿದಾಗ ಸಮಯದ ಮೇಲೂ ಕೂಡ ನಿಮ್ಮ ಗಮನ ಇರಬೇಕು. ತುಂಬಾ ಸ್ಟೂಡೆಂಟ್ಸ್ ನನ್ನನ್ನ ಕೇಳ್ತಾರೆ, ಮೊದಲಿಗೆ ನಾನು ಯಾವ ವಿಷಯವನ್ನ ಬರಿಬೇಕಾಗುತ್ತೆ ಸೊ that ನನಗೆ ಟೈಮ್ ಉಳಿಬೇಕು ಅಂತ. ಇದನ್ನ ನಾವು ಹೇಳಕ್ಕಾಗಲ್ಲ. ಯಾಕೆ ಹೇಳಕ್ಕಾಗಲ್ಲ? ಯಾಕೆ ಅಂತಂದ್ರೆ ಒಬ್ಬೊಬ್ಬ ವಿದ್ಯಾರ್ಥಿ ಒಂದೊಂದು ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಕೊಟ್ಟಿರೋಂಥ ಇಷ್ಟು ಸಮಯದಲ್ಲಿ ನಾನು ಫಸ್ಟ್ ಇದನ್ನೇ ಬರೀರಿ ಅಂತ ನಿಮಗೆ ಹೇಳಿದ್ರೆ ಅದು ನಾನು ಮಾಡುವಂಥ ತಪ್ಪಾಗುತ್ತೆ. ನಾನು ಆ ರೀತಿಯಲ್ಲಿ ನಿಮ್ಮನ್ನ ಮಿಸ್ಗೈಡ್ ಮಾಡಬಾರ್ದು. ನೀವು ಯಾವುದ್ರಲ್ಲಿ ಸ್ಟ್ರಾಂಗ್ ಇದ್ದೀರಾ, ಯಾವುದಕ್ಕೆ ಸಮಯ ಕಡಿಮೆ ತಗೊಳ್ತೀರಾ, ನಿಮ್ಗೆ ಯಾವ ಒಂದು ವಿಷಯದ ಮೇಲೆ ಹಿಡಿತ ಚೆನ್ನಾಗಿದೆ, ಮೊದಲಿಗೆ ಅದನ್ನ ಬರೀರಿ. ಹಾಗೆ ಬರೆಯೋದ್ರಿಂದ ನಿಮಗೆ ಸಮಯ ಉಳಿಯುತ್ತೆ. ಕಷ್ಟದ ವಿಷಯವನ್ನ ಕೊನೆಗೆ ಬರೆಯೋದಕ್ಕೂ ಕೂಡ ನಿಮ್ಮ ಹತ್ರ ಸಮಯ ಉಳ್ಕೊಂಡಿರುತ್ತೆ. ಈ ರೀತಿಯಲ್ಲಿ ನೀವು ಪ್ಲಾನ್ ಮಾಡ್ಕೊಳ್ಬಹುದು. ಅದಾದ್ಮೇಲೆ ಯಾವ ಪ್ರಶ್ನೆಗಳನ್ನ ಕೇಳಿರ್ತಾರೆ ಅದಕ್ಕೆ ಮಾತ್ರ ಉತ್ತರವನ್ನ ಕೊಡಿ. ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಂಡು ಎಸ್ಸೆ ಟಾಪಿಕ್ ಒಂದ್ ಕೊಟ್ಟಿರ್ತಾರೆ, ನೀವೇ ಒಂದ್ ಬರೀತೀರಾ. ಎಕ್ಸಾಂಪಲ್ ತಗೊಳ್ತೀನಿ ನೋಡಿ. ಈಗ ಅವರು ವಿಮೆನ್ ಎಂಪವರ್ಮೆಂಟ್ ಅಂತ ಕೇಳಿರ್ತಾರೆ, ವಿಮೆನ್ ರಿಸರ್ವೇಶನ್ ಅಂತ ನೀವು ಬರ್ದಿರ್ತೀರಾ. ಎರಡಕ್ಕೂ ಕೂಡ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ಏನು ಪ್ರಶ್ನೆಯನ್ನ ಕೇಳಲಾಗಿರುತ್ತೆ ಅದಕ್ಕೆ ಸೂಕ್ತವಾಗಿರುವಂತಹ ಉತ್ತರವನ್ನೇ ನೀವು ಕೊಡ್ಬೇಕಾಗತ್ತೆ. ಹಾಗೆ ಬರೆಯುವಾಗ ಸಮಯದ ಮೇಲೂ ಕೂಡ ನಿಮ್ಮ ಗಮನ ಇರಲಿ. Time management is also important. ಯಾವುದಕ್ಕೆ ಎಷ್ಟು ಸಮಯ ತಗೊಳ್ತಾ ಇದ್ದೀರಾ, ಯಾವ ಪ್ರಶ್ನೆಯನ್ನ ಯಾವ ರೀತಿ ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದು ಕೂಡ ನಿಮಗೆ ನಾಳೆ ಪರೀಕ್ಷೆ ಉತ್ತರವನ್ನ ಕೊಡ್ತಾ ಹೋಗುತ್ತೆ. ನಾಳೆ ನೀವು ಅಟೆಂಡ್ ಮಾಡುವಂಥ ಎಲ್ಲ ಪ್ರಶ್ನೆಗಳು ಕೂಡ ಬಹಳ ಸುಲಭವಾಗಿರುತ್ತೆ, ನೆನಪಿನಲ್ಲಿಟ್ಕೊಳ್ಳಿ. ಯಾಕೆ ಅಂತಂದ್ರೆ ನೀವು ತುಂಬಾ ದಿನದಿಂದ ಪ್ರಾಕ್ಟೀಸ್ ಮಾಡಿದ್ದೀರಾ, ನಿಮ್ಗೆಲ್ಲಾ ವಿಷಯಗಳು ಗೊತ್ತಿದೆ. ಆದ್ರೆ ನೀವು ರಿಲ್ಯಾಕ್ಸ್ಡ್ ಆಗಿ ಇದ್ದಾಗ ಮಾತ್ರ ಎಲ್ಲವೂ ಕೂಡ ನೆನಪಿಗೆ ನಿಮ್ಗೆ ಬರುವಂಥದ್ದು. ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಆರಾಮಾಗಿ ಕೂಲ್ ಆಗಿ ಇರಿ. ನಿಮ್ಮ ಮೈಂಡ್ ಎಷ್ಟು ಶಾಂತವಾಗಿರುತ್ತೆ ಅಷ್ಟು ಚೆನ್ನಾಗಿ ನೀವು ಪರೀಕ್ಷೆಯನ್ನ ಬರಿಬಹುದು. ಎಲ್ಲ ವಿಷಯಗಳು ಕೂಡ ನಿಮ್ಗೆ ಆಗ ನೆನಪಿಗೆ ಬರುತ್ತೆ. ಹಾಗಾಗಿ ಯಾರೆಲ್ಲ ನಾಳೆ ಪಿ ಎಸ್ ಐ ಪರೀಕ್ಷೆಗೆ ಹೋಗ್ತಾ ಇದ್ದೀರಾ, ಆಲ್ the best guys. ತುಂಬಾ ಚೆನ್ನಾಗಿ ಪರೀಕ್ಷೆಯನ್ನ ಬರೀರಿ. This is going to be a life changer for you. ಎಷ್ಟೋ ವಿದ್ಯಾರ್ಥಿಗಳಿಗೆ ಇದು ಅವರ ಜೀವನವನ್ನೇ ಬದಲಾಯಿಸುವಂತಹ ಮಟ್ಟಿಗಿದೆ. ಸೊ ಹಾಗಾಗಿ ನಾಳೆಯ ನಿಮ್ಮ ಪರೀಕ್ಷೆ ನಿಮ್ಮ ಜೀವನವನ್ನ ಬದಲಾಯಿಸಲಿದೆ. ಹಾಗಾಗಿ ಹೆಚ್ಚಿನ ಗಮನ, ನಿಮ್ಮ ಕಾನ್ಸಂಟ್ರೇಷನ್, ನಿಮ್ಮ ಫೋಕಸ್, ಹಾಗೆ ನಿಮ್ಮ ಮೈಂಡ್ ಮೈಂಡ್ ಕಾಮ್ ಆಗಿರ್ಬೇಕು, ಅದರ ಕಡೆಗೆ ಗಮನವನ್ನ ಕೊಡಿ. ಪರೀಕ್ಷೆಗೆ ಕೂತಾಗ ಟೆನ್ಷನ್ ಅನ್ನೋದು ಇದ್ದಿದ್ದೆ. ನೀವು ಬಹುಶಃ ಅನ್ಕೊಳ್ಬಹುದು, ಹೇಗಪ್ಪ ಆಗುತ್ತೆ ಪರೀಕ್ಷೆ, because ಈಗ ಆಲ್ರೆಡಿ ಒಂದ್ ಸರ್ತಿ ಪರೀಕ್ಷೆ ಆಗಿ ಮತ್ತೊಮ್ಮೆ ಪರೀಕ್ಷೆ ಬರೀತಾ ಇದ್ದೀವಿ, ಹೇಗಿರುತ್ತೆ, ಲಾಸ್ಟ್ ಟೈಮ್ ಕೊಟ್ಟ ಹಾಗೆ ಇರಬಹುದಾ? ಹೇಳೋದಕ್ಕಾಗಲ್ಲ. ಹಾಗೂ ಇರಬಹುದು, ಹೊಸ ಪ್ಯಾಟ್ರನ್ ಕೂಡ ಕೊಡಬಹುದಿರುತ್ತೆ. ಅವ್ರು ಯಾವ ಪ್ಯಾಟ್ರನ್ ಆದ್ರೂ ಕೊಡ್ಲಿ, ನೀವು ಓದಿದ್ದೀರಾ ಅಲ್ವಾ?
ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಕಾನ್ಸೆಪ್ಟ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ ಅಲ್ವಾ ಪೇಪರ್ ಟು ಪೇಪರ್ ಒನ್ನಿಗೆ ಸಂಬಂಧಿಸಿರುವಂಥದ್ದು. ಹಾಗಾದ್ರೆ ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ? ನಿಮಗೆಲ್ಲ ಗೊತ್ತಿರೋ ಅಂಥದ್ದೇ ಅವ್ರು ಕೊಟ್ಟಿರ್ತಾರೆ. ಹಾಗಾಗಿ be clear, be positive and be calm. ಹೀಗೆ ಈ ಮೂರು ವಿಷಯಗಳನ್ನ ನೀವು ನೆನ್ಪಿಟ್ಕೊಳ್ಳೋ ಮುಖಾಂತರ ನಾಳೆ ಪರೀಕ್ಷೆಯನ್ನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಬಹುದಿರುತ್ತೆ. ಆದಷ್ಟು ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಬರೆಯುವಂಥ ಪ್ರಯತ್ನವನ್ನು ಮಾಡಿ. ಗೊತ್ತಿರೋದಿಲ್ಲ ನಮಗೆ ಯಾವ ಪ್ರಶ್ನೆ ಕೊಡ್ತಾರೆ, ಹೇಗಿರುತ್ತೆ, no problem. As we have studied everything, ನಮಗೆಲ್ಲವೂ ಕೂಡ ಗೊತ್ತಿದೆ. ಈ ಮೈಂಡ್ ಸೆಟ್ಟಲ್ಲಿ ನೀವು ಹಾಲ್, ನಿಮ್ಮ ಎಕ್ಸಾಮಿನೇಷನ್ ಹಾಲಿಗೆ ಹೋಗಬೇಕಾಗತ್ತೆ. ಹೋಗಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ, ಸರಿಯಾದ ಉತ್ತರವನ್ನ ಆದಷ್ಟು ಕೊಡುವಂಥ ಪ್ರಯತ್ನವನ್ನ ಮಾಡಿ ಬಹಳ ಚೆನ್ನಾಗಿ ಪರೀಕ್ಷೆಯನ್ನ ಬರೆದು ಬನ್ನಿ. ನಿಮ್ಗೆ ಪರೀಕ್ಷೆ ಇರುವಂಥದ್ದು ನಾಳೆ. ಹಾಗಾದ್ರೆ ಇವತ್ತಿನ ರಾತ್ರಿ ನಿಮಗಿದೆ ನೆಮ್ಮದಿಯಾಗಿ ಮಲಗೋದಕ್ಕೆ. ತುಂಬಾ ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹೋಗ್ಬೇಕು ಅನ್ನೋ ಟೆನ್ಷನ್ನಿಗೆ ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡೋದಿಲ್ಲ, ಹಾಗೆ ಹೊರಟೋಗ್ತೀರಾ. ಆ ತಪ್ಪನ್ನ ಮಾಡಬೇಡಿ. ನಿಮಗೆ ನಿದ್ದೆ ಮಾಡದೇ ಇದ್ದಾಗ ಬ್ರೈನ್ ಅಷ್ಟಾಗಿ ವರ್ಕ್ ಆಗೋದಿಲ್ಲ. ಏನಾಗುತ್ತೆ, ಬಹುಶಃ ನಿಮಗೆ ನಿದ್ದೆ ಅನಿಸ್ತಾ ಇರುತ್ತೆ, ಭಯ ಅನ್ನಿಸ್ತಾ ಇರುತ್ತೆ, ಅಥವಾ ಊಟ ಮಾಡಲಿಲ್ಲ ಅಂತಂದ್ರೆ ಕೆಲವ್ರಿಗೆ ನಿಶಕ್ತಿ ಫೀಲ್ ಆಗ್ತಾ ಇರುತ್ತೆ. ಸೊ ಇದೆಲ್ಲ ಬೇಡ, ನಾಳೆ ಪರೀಕ್ಷೆ ಇದ್ದೇ ಇದೆ, ನೀವು ಬರೀಲೇಬೇಕು, ನಿಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ ಅಲ್ವಾ? Because you have opted this. ನೀವಾಗ ನೀವೇ ಈ ಫೀಲ್ಡಿಗೆ ಬಂದಿದ್ದೀರಾ, ನಾಳೆ ಪರೀಕ್ಷೆ ಬರ್ದೇ ಬರೀತೀರಾ, ಬರೆಯೋಣ. ಅದಕ್ಕೆ ಇವತ್ತು ರಾತ್ರಿ ನಿದ್ದೆ ಯಾಕೆ ಹಾಳು ಮಾಡ್ಕೋತೀರಾ? ನೆಮ್ಮದಿಯಾಗಿ ನಿದ್ದೆ ಮಾಡಿ, ಬೆಳಗ್ಗೆ ಎದ್ದು ದೇವ್ರಿಗೆ ನಮಸ್ಕಾರ ಹಾಕಿ ಎಲ್ಲ ಒಳ್ಳೇದಾಗತ್ತೆ ಅನ್ನುವಂಥ ಒಂದು ಭಾವನೆಯಿಂದ, ಒಳ್ಳೆ ಪಾಸಿಟಿವ್ ಮೈಂಡಿಂದ ನಿಮ್ಮ ಪರೀಕ್ಷೆ ಕೊಠಡಿಗೆ ನೀವು ಹೋಗಿ ಬನ್ನಿ, ಎಲ್ಲನೂ ಒಳ್ಳೇದಾಗತ್ತೆ. ನೀವೆಲ್ಲ ಎಷ್ಟು ಕಷ್ಟಪಟ್ಟು ಓದಿದ್ದೀರಾ ಅಂತ ನನಗೆ ಗೊತ್ತಿದೆ. ತುಂಬ ಜನ ನನಗೆ ಹೇಳ್ತಾ ಇರ್ತೀರಾ, ಮೆಸೇಜ್ ಮಾಡ್ತಾ ಇರ್ತೀರಾ, ಕಾಲ್ ಮಾಡಿದಾಗ್ಲೂ ಕೂಡ ಹೇಳ್ತಾ ಇರ್ತೀರಾ. ನಿಮ್ಮ ಪರಿಶ್ರಮ ನಾಳೆ ನಿಮಗೆ ಒಳ್ಳೆ ರಿಸಲ್ಟನ್ನು ಕೊಡೋದಿದೆ. ಹಾಗಾಗಿ ಒಳ್ಳೆ ನಿದ್ದೆಯನ್ನು ಮಾಡಿ, ಬೆಳಗ್ಗೆ ಹೋಗೋಕ್ಕೂ ಮುನ್ನ ಊಟವನ್ನು ಮಾಡಿ, ಪರೀಕ್ಷೆಗೆ ಹೋಗಿ ತುಂಬ ಚೆನ್ನಾಗಿ ಪರೀಕ್ಷೆಯನ್ನು ಅಟೆಂಡ್ ಮಾಡಿ ಬನ್ನಿ. ಆಮೇಲೆ ನಾವು ನೋಡೋಣ ಹೇಗಿತ್ತು ಪರೀಕ್ಷೆ, ಕ್ವೆಶನ್ಸ್ ಎಲ್ಲ ಹೇಗೆ ಕೊಟ್ಟಿದ್ರು, ಆಮೇಲೆ ನಾವು ತರಗತಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇಷ್ಟು ದಿನ ಏನೆಲ್ಲ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಅದು ನಿಮಗೆ ನಾಳೆ ತುಂಬ ಕೆಲಸಕ್ಕೆ ಬರುತ್ತೆ. vedanth ಪಾಠಶಾಲೆ ಕಡೆಯಿಂದ ಎಲ್ಲ P S I ಪರೀಕ್ಷೆಯನ್ನು ತಗೊಳ್ತಾ ಇರುವಂಥ ನಮ್ಮ ವಿದ್ಯಾರ್ಥಿಗಳಿಗೆ ALL THE BEST. ಪರೀಕ್ಷೆಯನ್ನು ಚೆನ್ನಾಗಿ ಬರೆದು ಬನ್ನಿ. Thank you people. Happy learning.